ಅದರಲ್ಲಿ ಕೆಟ್ಟದು ಒಳ್ಳೇದು ಆಮೇಲೆ ನೋಡ್ಕೋಣ ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾರೆ.
ಹೌದು.
ಗ್ರಾಹಕರ ಹೊಟ್ಟೆ ತುಂಬಿಸೋದ್ರ ಜೊತೆಗೆ ಅವರ ಆರೋಗ್ಯನೂ ಕೂಡ ಗಮನ ಕೊಡಬೇಕಾಗತ್ತೆ.
ಹೌದು. ಅದು ಬೆಂಗಳೂರಂಥ ನಗರದಲ್ಲಿ 90% ಜನ ಹೋಟೆಲ್ ಮೇಲೆ ಅವಲಂಬಿತರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಏನಕ್ಕೆ ಅಂದರೆ ಈ ಬೆಂಗಳೂರು ಅನ್ನೋದು ಒಂದು 50 ಕಿಲೋಮೀಟರ್ ರೇಡಿಯಸಲ್ಲಿ ಬೆಳೆದು ನಿಂತಿದೆ.
ಹ್ಮ್.
ಮನೆ ಇರೋದು ಒಂದು ಕಡೆ, ಕೆಲಸಕ್ಕೆ ಹೋಗೋದು ಒಂದು ಕಡೆ.
ಹೌದು.
ಸಮಯಕ್ಕೆ ಎವ್ರಿ 3 ಅವರ್ಸು ಮನುಷ್ಯ ಏನಾರೊಂದು ಊಟ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್.
ಆವಾಗ ಅವರು ಹೆಚ್ಚಿನ ದಿನ ಹೋಟೆಲ್ ಮೇಲೆ ಅವಲಂಬಿತರಾಗಿರ್ತಾರೆ. ಬಿಸ್ನೆಸ್ಸು ತಾವು ಹೇಳ್ದಾಗೆ ಎಲ್ಲರೂ ಮಾಡೋದು ಜೀವನಕ್ಕಾಗಿಯೇ. ನಾವು ಈಗ ₹1 ಹಾಕಿ ಒಂದಕ್ಕೆ ₹2 ಬರಬೇಕು, ₹10 ಬರಬೇಕು, ಇದೆಲ್ಲ ಒಂದು ಬಿಸ್ನೆಸ್ ಸ್ಟ್ರಾಟಜಿ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಅದರದ್ದೇ ಆದ ಒಂದು ಜವಾಬ್ದಾರಿ ಕೂಡ ನಮಗಿದ್ದೇ ಇರುತ್ತೆ.
ಹ್ಮ್.
ಈಗ ನಾವು ಹೇಳೋದ ಮಟ್ಟಿಗೆ ಏನಂದರೆ, ಈಗ ಹೋಟೆಲ್ ಉದ್ಯಮ ಅನ್ನೋದು ಒಂದು ಯಜ್ಞ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅದ್ರ ಹಿಂದೆ ತುಂಬ ಕೆಲಸ ಇರುತ್ತೆ.
ಹ್ಮ್.
ಒಂದು ಪ್ರೊಕ್ಯೂರ್ಮೆಂಟು, ಟ್ರೈನಿಂಗು, ಆಮೇಲೆ setup of hotel and every day, day to day ಕೆಲಸ ಅನ್ನೋದು ತುಂಬ, it is continuous process.
ಹ್ಮ್.
ಇವತ್ತು ಮಾಡಿದ್ದೀನಿ ಇದನ್ನೇ ನಾಳೆನೂ ಇದರಿಂದನೇ ನಡೆಯುತ್ತೆ ಅನ್ನೋ ರೀತಿ ಇರೋದಿಲ್ಲ. ಪ್ರತಿ ದಿವಸ ನಾವು ಮಾಡೋ ಕೆಲಸನ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ನಮ್ಮ ಜವಾಬ್ದಾರಿನ ನಾವು ಮರಿಬಾರ್ದು. ಮತ್ತು ಇದರಿಂದ ಏನಂದರೆ ನಾವು ಬರೀ ಅದು ಸಮಾಜಕ್ಕೆ, ಜನಗಳಿಗೆ ಒಳ್ಳೆಯ ಆಹಾರ ಕೊಟ್ಟಾಗ ಅವರ ಆರೋಗ್ಯ ಕೂಡ ತುಂಬ ಇದ್ರ ಮೇಲೆ ಅವಲಂಬಿತರಾಗಿರ್ತಾರೆ. ಅದರಿಂದ ಆರೋಗ್ಯ ಕೂಡ ಚೆನ್ನಾಗಿರಬೇಕು. ಇದೆಲ್ಲ ಜವಾಬ್ದಾರಿ ನಮ್ಮದಿರೋದ್ರಿಂದ ಪರಿಸರವಾಗಿ, ನೈಸರ್ಗಿಕವಾಗಿ ತುಂಬ ಕೆಲಸಗಳು, ಜವಾಬ್ದಾರಿಗಳು ನಮ್ಮ ಮೇಲಿರುತ್ತೆ ಮನುಷ್ಯರ ಮೇಲೆ.